ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಎರಡು ಸಾವಿರದ ಇಪ್ಪತ್ತ್ಮೂರರ ಪತ್ರಿಕೆ ಒಂದು ಪರಿಸರ ಅಧ್ಯಯನ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನಾನು ಬಿಡಿಸ್ಕೊಡ್ತಾ ಇದ್ದೀನಿ. ಸೊ ಕಳೆದ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಈ ಪರಿಸರ ಅಧ್ಯಯನ ಬಿಡಿಸಿದ್ದೆ, ಬಟ್ ಈ ಒಂದು ವಿಡಿಯೋದಲ್ಲಿ ಇನ್ನಷ್ಟು ಡೀಟೇಲ್ ಆಗಿ ನಿಮ್ಮ ಉತ್ತರಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಹಾಗಾದರೆ ಯಾವ ರೀತಿ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿದರೆ ನಮಗೆ ಉತ್ತಮ ಅಂಕಗಳು ಬರುತ್ತೆ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಈ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ ನೇರವಾಗಿ ಹೋಗ್ಬಿಡೋಣ. ಸೊ ಪ್ರಶ್ನೆ ಈ ಥರ ಇದೆ. ಏನಪ್ಪ ಅಂತ ಹೇಳಿದ್ರೆ, ಅದು ಐದನೇ ತರಗತಿಯ ವಿದ್ಯಾರ್ಥಿಯು ಕುಟುಂಬಕ್ಕೆ ಸಂಬಂಧಿಸಿದಂತೆ ಯೋಜನೆ ಪ್ರಾಜೆಕ್ಟನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಈ ರೀತಿಯಾದ ಚಿಹ್ನೆಯನ್ನು ಬಳಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಈ ಚಿಹ್ನೆಯನ್ನು ಕುಟುಂಬ ಪಾಠದಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಸೊ ನೋಡಿದಿರಿ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ಸಿಂಪಲ್ ಆಗಿ ಈ ಒಂದು ಚಿತ್ರ ಏನನ್ನ ತಿಳಿಸುತ್ತೆ ಅಂತ. ಸೊ ಇಲ್ಲಿ ನೀವು ಗಮನಿಸಬೇಕಾಗಿರೋದು ಏನಪ್ಪಾ ಅಂದರೆ, ಈ ಬಾಕ್ಸ್ ಚಿತ್ರ ಇದೆಯಲ್ಲ, ಸೊ ಇದು ಗಂಡು ಅಥವಾ ತಂದೆ, ಅಥವಾ ಈ ಒಂದು ಚಿತ್ರದಲ್ಲಿ ತೋರಿಸಿರ್ತಕ್ಕಂಥದ್ದು ತಂದೆಯ ಸ್ಥಾನವನ್ನು ತೋರಿಸುತ್ತೆ. ಇನ್ನು ರೌಂಡ್ ಏನಿದೆಯಲ್ಲ, ಇದು ತಾಯಿಯ ಸ್ಥಾನವನ್ನು ತೋರಿಸುತ್ತೆ. ಈ ರೀತಿ ಇದ್ರೆ ಮಕ್ಕಳು ಅಂತ ತೋರಿಸುತ್ತೆ. ಅದರಲ್ಲಿ ಎಸ್ಪೆಷಲಿ ರೌಂಡ್ ಇದ್ರೆ ಮಗಳು ಆಗುತ್ತೆ, ಬಾಕ್ಸ್ ಇದ್ರೆ ಮಗ ಆಗುತ್ತೆ. ಹಾಗಾಗಿ ಇಲ್ಲಿ ನೀವು ಅಬ್ಸರ್ವ್ ಮಾಡಿ ನಾನು ಹೇಳಿದಂಥ ಪಾಯಿಂಟ್ಸ್. ಸೊ ತಂದೆ ಮತ್ತು ಮಗಳು ಆಪ್ಷನ್ ಫೋರ್ ಅಲ್ಲಿ ಇದೆ. ಸೊ ಹೀಗೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಸೊ ಆ ಒಂದು ಕುಟುಂಬ ಪಾಠದಲ್ಲಿರ್ತಕ್ಕಂಥ ಐದನೇ ತರಗತಿ ಪಠ್ಯಪುಸ್ತಕದ ವಿಚಾರಗಳನ್ನು ಅಭ್ಯಾಸ ಮಾಡಿದರೆ ಖಂಡಿತ ಈ ಥರದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬಹುದು. ಎಸ್, ನೆಕ್ಸ್ಟ್, ಭಾರತದ ಅತಿ ವಿಸ್ತಾರವಾದ ಉಪ್ಪು ನೀರಿನ ಸರೋವರ, ಇದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಭಾರತದ ವಿಸ್ತಾರವಾದ ಉಪ್ಪು ನೀರಿನ ಸರೋವರ, ಸಾಲ್ಟ್ ಲೇಕ್ ಅಂತ ಕರಿತೀವಿ. ಸೊ ಯಾವುದು ಭಾರತದ ಅತಿ ದೊಡ್ಡ ಒಳನಾಡಿನ ಉಪ್ಪು ನೀರಿನ ಸರೋವರ ಅಂತಕ್ಕಂಥದ್ದು ರಾಜಸ್ಥಾನದ ಜೈಪುರ್ನಲ್ಲಿದೆ. ಸೊ ಎಲ್ಲಿದೆ ಅಂತಂದ್ರೆ ರಾಜಸ್ಥಾನದ ಜೈಪುರ್ನಲ್ಲಿದೆ. ಅದಕ್ಕೆ ನಾವು ಅದನ್ನ ಏನಂತ ಕರಿತೀವಿ, ಅದರ ಹೆಸರು ಏನು ಅಂದ್ರೆ ಸಾಂಬಾರ್ ಲೇಕ್ ಅಂತ. ಸೊ ನೀವು ಗೂಗಲಲ್ಲಿ ಸಾಂಬಾರ್ ಲೇಕ್ ಅಂತ ಟೈಪ್ ಮಾಡಿದ್ರೆ ಅದ್ರ ಯಾವ ರೀತಿ ಇದೆ, ಹೇಗಿದೆ, ಅದು ಸುತ್ತಮುತ್ತ ಇರತಕ್ಕಂಥ ಲೊಕೇಶನ್ ಏನು, ಪ್ರದೇಶಗಳು ಯಾವ್ಯಾವು ಎಲ್ಲವನ್ನು ಡೀಟೇಲ್ ಆಗಿ ನೀವು ಅಲ್ಲಿ ನೋಡ್ಬೋದು. So Sambhar lake, it is a salt lake, ಭಾರತದ ಅತಿ ದೊಡ್ಡ ಒಳನಾಡು ಉಪ್ಪು ನೀರಿನ ಸರೋವರ ಅಂತ ಹೇಳ್ತೀವಿ. ಜೈಪುರದಲ್ಲಿದೆ, ರಾಜಸ್ಥಾನ್ನಲ್ಲಿ. ನೆಕ್ಸ್ಟ್, ನಮ್ಮ ಸೌರವ್ಯೂಹದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವಂತ ಗ್ರಹ ಅಂತ ಕೇಳಿದ್ದಾರೆ. ಸೊ ಇದು ಗ್ರಹಗಳ ಬಗ್ಗೆ ನೀವು ಡೀಟೇಲ್ ಆಗಿ ಓದಬೇಕಾಗತ್ತೆ. ಇದು ಪರಿಸರ ಅಧ್ಯಯನ ಆದರೂ ಕೂಡ ನಾಲ್ಕು ಐದನೇ ತರಗತಿ ಮಾತ್ರ ಅಲ್ಲ, ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಆರು ಏಳು ಎಂಟು ತರಗತಿಯ ಪಠ್ಯಪುಸ್ತಕಗಳನ್ನು ಅಭ್ಯಾಸ ಮಾಡಬೇಕು. ಸೊ ಇದಕ್ಕೆ ಎಂಟನೇ ತರಗತಿಯ ಒಂದು ಪಾರ್ಟ್ ಟೂ ಪುಸ್ತಕ ಏನಿದೆಯಲ್ಲ, ಸೊ ಅದರಲ್ಲಿ page number one four three one forty three page ನಂಬರ್ಗೆ ಹೋಗಿ ನೀವು ನೋಡಿದ್ರೆ ಅಂದರೆ ಇದರ ಬಗ್ಗೆ ಡೀಟೇಲ್ ಸಿಗುತ್ತೆ. ಪ್ರತಿಯೊಂದು ಗ್ರಹದ ಬಗ್ಗೆ ಕೂಡ ಅಲ್ಲಿ ಕೊಟ್ಟಿದ್ದಾರೆ ಮಾಹಿತಿಯನ್ನು. ಸೊ ಆ ಗ್ರಹಗಳು, ಗ್ರಹಗಳ ಚಲನೆ ಮತ್ತು ಅವುಗಳ ಒಂದು ಧೂಮಕೇತುಗಳ ಬಗ್ಗೆ ಆಗಿರ್ಬೋದು, ಎಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಅದನ್ನ ನೀವು ಅಭ್ಯಾಸ ಮಾಡಿದ್ರಿ ಅಂತಂದರೆ ಖಂಡಿತ ನಿಮಗೆ ಕರೆಕ್ಟಾದ ಉತ್ತರಗಳು ಸಿಗುತ್ತೆ. ಸೊ ಇಲ್ಲಿ ಕೇಳಿರ್ತಕ್ಕಂಥದ್ದು ಏನಂತ ಪ್ರಶ್ನೆ, ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹ. ಸೊ ಭೂಮಿ ಇನ್ನು ಬಿಟ್ಟರೆ ಶುಕ್ರ ಭೂಮಿಗೆ ಅತ್ಯಂತ ಹತ್ತಿರ ಇರ್ತಕ್ಕಂಥ ಗ್ರಹ. ಇದು ರಾತ್ರಿ ಆಕಾಶದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುತ್ತೆ. ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನ ಹೇಳ್ತಾ ಇದ್ದೀನಿ, ನೀವು ಅದನ್ನು ನೋಟ್ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ಶುಕ್ರ ಗ್ರಹದ ಬಗ್ಗೆ.
ಅತ್ಯಂತ ಪ್ರಕಾಶಮಾನವಾದದ್ದು, ಪ್ರಕಾಶಮಾನವಾದಂತಹ ಒಂದು ಗ್ರಹ ಇದು. ಜೊತೆಗೆ ಇದು ಸೂರ್ಯೋದಯಕ್ಕೆ ಮೊದಲು ಪೂರ್ವ ದಿಕ್ಕಿನಲ್ಲಿ ಆಕಾಶದಲ್ಲಿ ಗೋಚರಿಸುತ್ತೆ, ಕೆಲವೊಮ್ಮೆ ಪಶ್ಚಿಮ ದಿಕ್ಕಿನಲ್ಲಿ ಆಕಾಶದಲ್ಲಿ ಸೂರ್ಯಾಸ್ತದ ನಂತರ ಗೋಚರಿಸುತ್ತೆ. ಆದ್ದರಿಂದ ಇದು ನಕ್ಷತ್ರ ಅಲ್ಲದೇ ಇದ್ರೂ ಕೂಡ ಇದನ್ನು ಸಾಮಾನ್ಯವಾಗಿ ಮುಂಜಾನೆ ಅಥವಾ ಸಂಜೆ ನಕ್ಷತ್ರ ಅಂತ ಕರೀತಾರೆ. ಇದನ್ನ ಸಂಜೆ ನಕ್ಷತ್ರ ಅಂದ್ರೆ ಈಗ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಹಾಡು ಕೇಳಿದ್ರಲ್ಲ, ಬೆಳ್ಳಿ ಮೂಡಿತೋ, ಬೆಳ್ಳಿ ಅಂದ್ರೇನು? ಈ ಒಂದು ಶುಕ್ರ ಗ್ರಹದ ಒಂದು ಆ ಸಂದರ್ಭವನ್ನು, ಶುಕ್ರ ಗ್ರಹವನ್ನು ಆ ರೀತಿ ಕರೀತಾರೆ. ಶುಕ್ರ ಗ್ರಹಕ್ಕೆ ತನ್ನದೇ ಆದ ಚಂದ್ರ ಅಥವಾ ಉಪಗ್ರಹಗಳು ಇಲ್ಲ, ನೆನಪಿಟ್ಕೊಳ್ಳಿ. ಇದಕ್ಕೆ ಯಾವುದೇ ಉಪಗ್ರಹಗಳು ಇಲ್ಲ, ಉಪಗ್ರಹ ಇಲ್ಲ, ಶುಕ್ರ ಗ್ರಹಕ್ಕೆ ಉಪಗ್ರಹ ಇಲ್ಲ. ಹಾಗೂ ಶುಕ್ರಗ್ರಹ ಭ್ರಮಿಸುವಂತಹ ಭ್ರಮ್ ಭ್ರಮಣೆ ಹೆಂಗಿದೆ ಅಂದರೆ, ಭೂಮಿಯು ಪಶ್ಚಿಮದಿಂದ ಪೂರ್ವದೆಡೆಗೆ ಭ್ರಮಿಸಿದರೆ ಇದು ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುತ್ತೆ. ಇದು ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸೋದ್ರಿಂದ ಅಲ್ಲಿ ಸೂರ್ಯ ಏನಾಗ್ತಾರೆ ಅಂದರೆ ಉಲ್ಟಾ ಭ್ರಮಿಸುತ್ತೆ, ಅಲ್ಲಿ ಸೂರ್ಯ ಪಶ್ಚಿಮದಲ್ಲಿ ಉದಯಿಸಿ ಪೂರ್ವದಲ್ಲಿ ಮುಳುಗ್ತಾನೆ. ಇದನ್ನ ನೆನಪಿಟ್ಕೊಳ್ಳಿ. ಇದಿಷ್ಟು ಶುಕ್ರಗ್ರಹದ ಬಗ್ಗೆ. ಈ ಶುಕ್ರಗ್ರಹವನ್ನು ನೀವು ಇನ್ನಷ್ಟು ಸ್ಟಡಿ ಮಾಡಿ ಅದರ ಬಗ್ಗೆ ತಿಳ್ಕೊಳ್ಳಿ. ಯಾಕಂತಂದ್ರೆ ಇದ್ರ ಮೇಲೆ ಯಾವುದೇ ಥರದ ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಬರ್ಬೋದು. ಇದು ಸೌರವ್ಯೂಹದಲ್ಲಿ ಶುಕ್ರಗ್ರಹದ ಬಗ್ಗೆ. ಇನ್ನು ಬುಧ ಅಂತ ಹೇಳಿದ್ರೆ ಅದರದ್ದೇ ಕ್ಯಾರೆಕ್ಟರಿಸ್ಟಿಕ್ಸ್ ಬೇರೆ ಬೇರೆ ಬರುತ್ತೆ. ಓಕೆ, ಒಟ್ಟು ನೀವು ನಾನು ಹೇಳ್ದಂಗೆ ಎಂಟನೇ ತರಗತಿಯ ಪಠ್ಯಪುಸ್ತಕ one four three, one forty three, one forty four, one forty five ಇದರಲ್ಲಿ ಭೂಮಿ, ಬುಧ, ಶುಕ್ರ, ಮಂಗಳ, ಗುರು ಎಲ್ಲ ಗ್ರಹಗಳ ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಶನಿ ಗ್ರಹ, ಯುರೇನಸ್ ಮತ್ತು ನೆಪ್ಚೂನು, ಇತರೆ ಸದಸ್ಯರಾದಂತಹ ಕ್ಷುದ್ರ ಗ್ರಹಗಳು, ಧೂಮಕೇತುಗಳು, ಉಲ್ಕೆಗಳು, ಹಾಗೆ ಉಲ್ಕಾಶಿಲೆಗಳು, ಉಪ್ ಕೃತಕ ಉಪಗ್ರಹಗಳು, ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಅಲ್ಲಿ ಕೊಟ್ಟಿದ್ದಾರೆ. ಸೊ ಜಿಯೋ ಸ್ಟೇಷನರಿ ಸ್ಯಾಟಲೈಟ್ ಅಂದರೆ ಏನು ಅಂತ ಬಹಳ ಪ್ರಮುಖವಾಗಿ ನೀವಲ್ಲಿ ಆರ್ಟಿಫಿಷಿಯಲ್ ಸ್ಯಾಟಲೈಟ್ ಬಗ್ಗೆ ತಿಳ್ಕೊತೀರಾ, ಅಸ್ಟ್ರಾಯ್ಡ್ಸ್ ಅಂದರೆ ಕ್ಷುದ್ರ ಗ್ರಹಗಳ ಬಗ್ಗೆ ತಿಳ್ಕೊತೀರಾ, ಆಕಾಶಕಾಯಗಳು ಅದರಲ್ಲಿ ಧೂಮಕೇತುಗಳ ಬಗ್ಗೆ, ನಕ್ಷತ್ರಪುಂಜಗಳು, ಜ್ಯೋತಿರ್ವರ್ಷಗಳು, ಉಲ್ಕಾಶಿಲೆಗಳು, ಉಲ್ಕೆಗಳು, ನೈಸರ್ಗಿಕ ಉಪಗ್ರಹಗಳು ಅಂದರೆ ನ್ಯಾಚುರಲ್ ಸ್ಯಾಟಲೈಟ್ಸ್ಗಳು, ಕಕ್ಷೆ ಅಂದ್ರೇನು ಅಂದರೆ ಆರ್ಬಿಟ್ಟು, ಜೊತೆಗೆ ಆರಿಯನ್ ಅಥವಾ ಮಹಾವ್ಯಾಧ ಲುಬ್ಧಕ ಅಂದ್ರೇನು, ಚಂದ್ರನ ಬಿಂಬಾವಸ್ಥೆ ಅಂದ್ರೇನು, ಗ್ರಹಗಳ ಬಗ್ಗೆ, ಜೊತೆಗೆ ಧ್ರುವ ನಕ್ಷತ್ರ, ಪೋಲ್ ಸ್ಟಾರ್ ಅಂದ್ರೇನು, ದೂರ ಸಂವೇದಿ ಅಂದ್ರೇನು, ಸೌರಮಂಡಲದ ಬಗ್ಗೆ, ಅದರಲ್ಲಿರ್ತಕ್ಕಂಥ ಗ್ರಹಗಳ ಬಗ್ಗೆ, ನಕ್ಷತ್ರಗಳ ಬಗ್ಗೆ, ಸಪ್ತಮಂಡಲ ಅದರ ಬಗ್ಗೆ ಕೂಡ ನೀವು ಈ ಒಂದು ಪಾಠದಲ್ಲಿ ಕಲಿತೀರಾ. So that is very important. ಎಂಟನೇ ತರಗತಿಯ ಒಂದು ಪುಸ್ತಕದಲ್ಲಿದೆ, ನೆನ್ಪಿಟ್ಕೊಂಡಿದ್ದೀರಾ? ಸೊ ಇದೆಲ್ಲ ಈ ಥರದ ಯಾವುದೇ ಪ್ರಶ್ನೆ ಬಂದರೂ ನೀವು ಅಲ್ಲಿ ಅಭ್ಯಾಸ ಮಾಡ್ಬೋದು. ಸೊ ಸಮಯ ಸಿಕ್ಕರೆ ಆ ಒಂದು ಪಾಠವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Go to the next one. ಆವೇಶಪೂರಿತ ವಸ್ತುವು ಪ್ರಯೋಗ ಪ್ರಯೋಗಿಸುವಂಥ ಬಲ. ಆವೇಶ ಅಂದರೆ ಅಲ್ಲಿ ಒಂದು ಅಣುಗಳ ಆವೇಶ, ಒಂದು ಎಲೆಕ್ಟ್ರಾನ್ಗಳ ಒಂದು ಆವೇಶಪೂರಿತವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಬಳಸುವಂತಹ ಒಂದು ಬಲ ಯಾವುದಪ್ಪ ಅಂದರೆ ಅದು ಸ್ಥಾಯಿ ವಿದ್ಯುತ್ ಬಲ. ಸೊ ಆಪ್ಷನ್ ಟೂನಲ್ಲಿ ನಾವು ಅದನ್ನು ನೋಡ್ತಾ ಇದ್ದೀವಿ. ನೆಕ್ಸ್ಟು ಮುಂದಿನ ಪ್ರಶ್ನೆ, ವಿದ್ಯುತ್ ಕೋಶದ ಎರಡೂ ತುದಿಗಳನ್ನು ಸ್ವಿಚ್ ಮತ್ತು ಬಲ್ಬ್ಗಳಂತಹ ಸಾಧನಗಳ ಮೂಲಕ ಜೋಡಿಸದೆ ನೇರವಾಗಿ ಸಂಪರ್ಕಿಸಬಾರದು ಯಾಕೆ? ಸೊ ಏನಾಗುತ್ತೆ? ಸೊ ಸಂಪರ್ಕ ಮಾಡಿದರೆ ಹಂಗೆ ಜೋಡಿಸಿದ್ರೆ ಬರುತ್ತಲ್ಲ ಕರೆಂಟು, ಏನಕ್ಕೆ ಸ್ವಿಚ್ ಇಲ್ದಂಗೆ ನಾವು ಯೂಸ್ ಮಾಡಬಾರದು? ಅದು ಹ್ರಸ್ವಮಂಡಲವನ್ನು ಉಂಟು ಮಾಡುತ್ತೆ, ಮಿತಿ ಮೀರಿದ ಬಿಸಿಯಾಗುವಿಕೆಗೆ ಕಾರಣವಾಗಬಹುದು, ರಾಸಾಯನಿಕಗಳು ಕ್ಷಿಪ್ರವಾಗಿ ಬರಿದಾಗಬಹುದು, ತಂತಿಯನ್ನು ಕ್ಷಿಪ್ರವಾಗಿ ದಹಿಸಬಹುದು ಅಂತ ಕೊಟ್ಟಿದ್ದಾರೆ. ಸೊ ಯಾವುದು ಸರಿಯಾದ ಉತ್ತರ? ಸೊ ನಾನು ಹೇಳಿದ ತಕ್ಷಣವೇ ಅದು ಇಷ್ಟು ಈಸಿ ಅಂತ ನಿಮ್ಗೆ ಅನ್ಸ್ಬೋದು, ಬಟ್ ಈಗ ಗೆಸ್ ಮಾಡಿ. ಕೆಲವರು ಇದನ್ನು ಇಂಗ್ಲೀಷ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಪ್ರಶ್ನೆಯನ್ನು. ರಾಸಾಯನಿಕಗಳು ಕ್ಷಿಪ್ರವಾಗಿ ಬರಿದಾಗಬಹುದು ಅಂದರೆ ವಿದ್ಯುತ್ ಕೋಶದಲ್ಲಿರ್ತಕ್ಕಂತಹ ಒಂದು ಸಾಮರ್ಥ್ಯ, ಆ ಚಾರ್ಜು ಬೇಗ ಖಾಲಿ ಆಗುತ್ತೆ ಅಂತೇಳಿ ಇದಕ್ಕೆ ಸರಿಯಾದ ಉತ್ತರ. ನೆನಪಾಯ್ತು, ಅರ್ಥ ಆಯ್ತಾ? ಸೊ ಹಾಗಾಗಿ ಇದನ್ನು ನಾವು ಹೇಳ್ಬೋದು. ಸೊ ಇನ್ನು ಉಳಿದಂತೆ ಎಲ್ಲ ಕಾರಣಗಳು ಸರಿ ಆದರೂ ಕೂಡ ಈ ಒಂದು option is the best option. So ಅಲ್ಲಿ ಬೇಗ ಅದಕ್ಕೆ ಸ್ವಿಚ್ ಇಲ್ಲ ಅಂತಂದರೆ ಬ್ಯಾಟ್ರಿ ಬೇಗ ಡಿಸ್ಚಾರ್ಜ್ ಆಗುತ್ತೆ, ಸ್ವಿಚ್ ಆಫ್ ಮಾಡಿದಾಗ ಬ್ಯಾಟ್ರಿ ಡಿಸ್ಚಾರ್ಜ್ ಆಗೋದು ತಪ್ಪುತ್ತೆ. ಇನ್ನು ಪಾಪೆಯ ಗಾತ್ರವನ್ನು ನಿಯಂತ್ರಿಸುವ ರಚನೆ, ಪಾಪೆಯ ಗಾತ್ರವನ್ನು ಯಾವುದು ನಿಯಂತ್ರಣ ಮಾಡುತ್ತೆ? ವರ್ಣಮಂಡಲ, ಕಾರ್ನಿಯ, ಮಸೂರ, ಅಕ್ಷಿಪಟಲ ಅಂತ ಕೊಟ್ಟಿದ್ದಾರೆ. ಸೊ ಒಂದು ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ವರ್ಣಪಟಲ. ಪಾಪೆಯ ಗಾತ್ರವನ್ನು ನಿಯಂತ್ರಣ ಮಾಡೋದು ವರ್ಣಪಟಲ ಅಂತಕ್ಕಂಥದ್ದು. ಸೊ ಇದು ಈ ಒಂದು ಪಾಠ ಬಂದು ನಿಮಗೆ ಹತ್ತನೇ ತರಗತಿಯಲ್ಲಿ ಸಿಗುತ್ತೆ. ಹತ್ತನೇ ತರಗತಿಯಲ್ಲಿ ಪಾರ್ಟ್ ಬಿ ಪುಸ್ತಕದಲ್ಲಿ ಪೇಜ್ ನಂಬರ್ ನೂರ ಇಪ್ಪತ್ತ ಐದು ಅಥವಾ ನೂರ ಇಪ್ಪತ್ತ್ಮೂರು ಈ ಒಂದು ಪಾಠದಲ್ಲಿ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅಂತೇಳಿ ಟೈಟ್ಲಲ್ಲಿ ಈ ಒಂದು ಪಾಠ ಕಂಪ್ಲೀಟ್ ಆಗಿ ನಿಮಗೆ ಸಿಗುತ್ತೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಸೊ ನೀವು ಅದನ್ನು ಸ್ಟಡಿ ಮಾಡಿ, ತುಂಬಾ ಇಂಪಾರ್ಟೆಂಟ್ ಪಾಠ. ಇದರಲ್ಲಿ ಕಣ್ಣಿನ ಸ್ವರೂಪವನ್ನು ನೀವು ನೋಡ್ಬೋದು, ವರ್ಣಮಂಡಲ, ಕಾರ್ನಿಯಾ, ಇದೇನು ಕಣ್ಣಿನ ವಾಪೆ, ಪಾಪೆ, ಮತ್ತು ಜಲರಸಧಾತು, ಸ್ಫಟಿಕ ಮಸೂರ, ಸಿರಿಯ ಸ್ನಾಯುಗಳು, ರೆಟಿನಾ, ಸೊ ಇನ್ನಿ ಇತ್ಯಾದಿ ಇವುಗಳ ಬಗ್ಗೆ ನೀವು ಕಂಪ್ಲೀಟ್ ಡೀಟೇಲ್ ಆಗಿ ಅಲ್ಲಿ ಸ್ಟಡಿ ಮಾಡ್ಬೋದು. ಮುಂದೆ ಬಂದರೆ ಅಂತ ಹೇಳಿದರೆ ಈ ಪಾಠದಲ್ಲಿ ಇನ್ನಷ್ಟು ಇಂಪಾರ್ಟೆಂಟ್ ಆದ ಕಾನ್ಸೆಪ್ಟ್ಗಳು ನಿಮಗೆ ಬೇಕಾಗುತ್ತೆ. ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ, ದೃಷ್ಟಿದೋಷಗಳು, ಅದರಲ್ಲಿ ಎಸ್ಪೆಷಲಿ ಮಯೋಫಿಯಾ ಅಥವಾ ಸಮೀಪ ದೃಷ್ಟಿದೋಷ ನೆನ್ಪಿಟ್ಕೊಳ್ಳಿ, ಹಾಗೆ ಬರ್ಕೊಳ್ಳಿ. ಹೈಪರ್ ಮೆಟ್ರೋಪಿಯಾ ಅಥವಾ ದೂರದೃಷ್ಟಿದೋಷ, ಮತ್ತು ಪ್ರಿಸ್ ಬಯೋಫಿಯಾ ಅಂತೇಳಿ ಮೂರು ಥರದ ದೋಷಗಳನ್ನು ಇಲ್ಲಿ ನೋಟಿಸ್ ಮಾಡಿದ್ದಾರೆ. ಅದರಲ್ಲಿ ಸಮೀಪ ದೃಷ್ಟಿದೋಷ ನಿಮಗೆ ಒಂದು ಈ ಸಮೀಪ ದೃಷ್ಟಿದೋಷ, ಅದನ್ನು ನಾವು ಮಯೋಫಿಯಾ ಅಂತ ಕೂಡ ಕರಿತೀವಿ.
ಸೊ ಈ ಮಯೋಫಿಯಾ ಸಮೀಪ ದೃಷ್ಟಿ ದೋಷ ಅಂದಾಗ ಇದಕ್ಕೆ ಒಂದ್ಸರಿ ಅವರು ಮಯೋಫಿಯಾ ಅಂತಾರೆ, ಒಂದ್ಸರಿ ಸಮೀಪ ದೃಷ್ಟಿ ದೋಷ ಅಂತ ಕರೀತಾರೆ. ಮಯೋಫಿಯಾವನ್ನು ಮಯೋಫಿಯಾ ದಿಂದ ಅದು ಪರಿಹಾರವನ್ನು ಪಡೀಲಿಕ್ಕೆ ವ್ಯಕ್ತಿಯು ಯಾವ ಮಸೂರವನ್ನು ಬಳಸಬೇಕು ಅಂತ ಕೇಳ್ತಾರೆ. ಸೊ ಯಾವ ಮಸೂರವನ್ನು ಬಳಸಬೇಕಲ್ಲಿ? ಈ ಸಮೀಪ ದೃಷ್ಟಿ ದೋಷ ಅಂದಾಗ ನೀವು ಏನಂತ ತಿಳ್ಕೊಬೇಕು? ಸಮೀಪ ದೃಷ್ಟಿ ದೋಷ ಅಂತ ಹೇಳಿದಾಗ ವ್ಯಕ್ತಿ ಸಮೀಪದಲ್ಲಿರುವ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ, ಆದರೆ ದೂರದಲ್ಲಿರ್ತಕ್ಕಂಥವನ್ನು ನೋಡೋಕ್ಕಾಗಲ್ಲ. ಸಮೀಪ ಇದ್ರಷ್ಟೇ ಕಾಣುತ್ತೆ, ದೂರ ಇದ್ರೆ ಅದು ಕಾಣಲ್ಲ ಅಂತಕ್ಕಂಥದ್ದು. ಸೊ ಇದಕ್ಕೆ ದೃಷ್ಟಿ ಪರಿಹಾರ ಮಾಡೋಕ್ಕೆ ನಾವೇನು ಮಾಡ್ತೀವಪ್ಪ ಅಂದರೆ ಈ ನಿಮ್ನ ಮಸೂರವನ್ನು ಬಳಸ್ತೀವಿ. ಸೊ ಈ ಥರ ಸಮೀಪ ದೃಷ್ಟಿ ದೋಷಕ್ಕೆ ನಿಮ್ನ ಮಸೂರವನ್ನು ಬಳಸ್ತೀವಿ. ಸೊ ಇನ್ನು ಉಲ್ಟಾ ದೂರದೃಷ್ಟಿ ದೋಷಕ್ಕೆ ಪೀನ ಮಸೂರವನ್ನು ಯೂಸ್ ಮಾಡ್ತೀವಿ. ಸಮೀಪ ಅನ್ನೋ ವರ್ಡಲ್ಲಿ ಸಣ್ಣದು ಅಂತ ಇದೆ, ಹೌದಲ್ಲ? ಸೊ ಸ ಇಲ್ಲಿ ನೋಡಿ, ಇದು ಮಧ್ಯದಲ್ಲಿ ಸಣ್ಣಕ್ಕಿರುತ್ತೆ, ಇದು ಅಂದರೆ ಮಸೂರ. ಇದನ್ನು ನಾವು ಸಮೀಪ ದೃಷ್ಟಿದೋಷ ಅಂತ ಹೇಳ್ಕೋಬೋದು, ಅಂದರೆ ನಿಮ್ನ ಮಸೂರವನ್ನು ಬಳಸ್ತೀವಿ. ಇನ್ನು ದೂರದೃಷ್ಟಿದೋಷ ಅದನ್ನು ನಾವು ಹೈಪರ್ ಮೆಟ್ರೋಫಿಯಾ ಅಂತ ಏನು ಕರಿತೀವಿ, ದೂರ ಅನ್ನೋದು ದೊಡ್ಡದು ಅಂತ ಹೇಳ್ತೀವಲ್ಲ, ಸೊ ಹಾಗಾಗಿ ಇದು ಈ ಮಸೂರ ಯಾವುದು ಪೀನ ಮಸೂರವನ್ನು ಯೂಸ್ ಮಾಡ್ತೀವಿ. ಇಲ್ಲಿ ಮಧ್ಯದಲ್ಲಿ ದಪ್ಪ, ಅಂಚಿನಲ್ಲಿ ತೆಳು. ಸೊ ಈ ಥರ ನೀವು ಅದನ್ನು ಏನಾದರೂ ಮಾಡಿ ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಸೊ ಸ್ನೇಹಿತರು ಹೇಳ್ತಾ ಇದ್ರು ಸ ನಿ ದ ಪ ಮ, ಸರಿಗಮಪ ಸನಿ ಬ ಸನಿ ದ ಪ ಮ ಅಂತ ಏನೋ ಹೇಳ್ತಾ ಇದ್ರು. ಆ್ಯಕ್ಚುಲಿ ಅದು ನನಗೆ ಸರಿಯಾಗಿ ನೆನಪಿಲ್ಲ. ಸ ನಿ ದ ಪ ಮ ಅಂದರೆ ಸಮೀಪ ದೃಷ್ಟಿ ದೋಷ ನಿಮ್ನ ದರ್ಪಣ, ದೂರದೃಷ್ಟಿ ದೋಷ ಪೀನ ದರ್ಪಣ ಅಂತ. ಸೊ ಅವರು ಆ ರೀತಿ ಹೇಳಿದ ನೆನಪಿದೆ ನನಗೆ. ಸೊ ಅಷ್ಟು ಆ್ಯಕ್ಚುಲಿ ನನಗೆ ಅದ್ರ ಬಗ್ಗೆ ನಿಮಗೆ ಹೇಳೋಷ್ಟು ಕ್ಲಿಯಾರಿಟಿ ಇಲ್ಲ. ಸೊ ಅದನ್ನು ನೀವು ಯಾವುದೇ ಥರದ ಒಂದು ಸೂತ್ರವನ್ನು ಇಟ್ಕೊಂಡು ನೆನಪಿಟ್ಕೊಳ್ಳಿ. ಸಮೀಪ ದೃಷ್ಟಿದೋಷ ಮಯೋಫಿಯಾ ಅಂತ ಕೂಡ ಕರೀತಾರೆ. ಆ ಮಯೋಫಿಯಾ ಅಂತ ಹೇಳಿದರೆ ಅದನ್ನು ಬಗೆಹರಿಸಲಿಕ್ಕೆ ನಾವು ನಿಮ್ನ ದರ್ಪಣವನ್ನು ಬಳಕೆ ಮಾಡ್ತೀವಿ. ಇನ್ನು ದೂರದೃಷ್ಟಿ ದೋಷ ಹೈಪರ್ ಮೆಟ್ರೋಫಿಯಾ ಅಂತ ಕರಿತೀವಿ, ಅಂದರೆ ದೂರದೃಷ್ಟಿ ಅಂತ ಹೇಳಿ ಕರಿತೀವಿ. ಇದರ ಅರ್ಥ ಏನಪ್ಪಾ ಅಂದರೆ ವಸ್ ವ್ಯಕ್ತಿಯು ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ತಾನೆ, ಆದರೆ ಹತ್ತಿರ ಇದ್ರೆ ಕಾಣೋದಿಲ್ಲ. ಸೊ ಈ ಒಂದು ದೃಷ್ಟಿದೋಷ. ಸೊ ಇದಕ್ಕೆ ಅವನು ಪೀನ ಮಸೂರವನ್ನು ಬಳಸ್ತಾನೆ, ಓಕೆನಾ? ಇನ್ನು ಉಳಿದಂತೆ ಪ್ರಿಸ್ ಬಯೋಫಿಯಾ ಅಂತ ನಾನು ಆಗಲೇ ಹೇಳಿದೆ ಒಂದು, ಯಾವುದು ಪ್ರಿಸ್ ಬಯೋಫಿಯಾ, ಇದು ವಯಸ್ಸಾದವರಿಗೆ ಬರ್ತಕ್ಕಂಥದ್ದು. ಇದು ಮೂರನೇದು, ಇದು ಪ್ರಿಸ್ ಬಯೋಫಿಯಾ. ಸೊ ಈ ಒಂದು ಬಯೋಫಿಯಾ ಏನಪ್ಪ ಅಂದರೆ ಅಡ್ಜಸ್ಟ್ಮೆಂಟ್ ಸರಿಯಾಗಿ ಕಾಣಲ್ಲ ಅಂಥವ್ರಿಗೆ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಈ ದೋಷಕ್ಕೆ ಅವರು ದ್ವಿಸಂಗಮ ಮಸೂರಗಳನ್ನು ಬಳಸ್ತಾರೆ, ಅಂದರೆ ಬೈಫೋಕಲ್ ಲೆನ್ಸ್ಗಳನ್ನು ಬಳಸ್ತಾರೆ. ಸೊ ಅದರಿಂದ ಅವರಿಗೆ ಸರಿಯಾಗಿ ಕಣ್ಣು ಸ್ಪಷ್ಟವಾಗಿ ಕಾಣುತ್ತೆ ಅಂತಕ್ಕಂಥದ್ದು. ಇದು ಮೂರನೇ ಒಂದು ದೋಷ, ಓಕೆ, ನೆನ್ಪಿಟ್ಕೊಳ್ಳಿ. ಇನ್ನು ಪಕ್ಷಿಯೊಂದರ ವೇಗ ನೂರ ಎಂಬತ್ತು ಕಿಲೋಮೀಟರ್ ಪರ್ ಅವರಿಂದ ಮೀಟರ್ ಪರ್ ಸೆಕೆಂಡಲ್ಲಿ ಕನ್ವರ್ಟ್ ಮಾಡಿದಾಗ ಅಂತ ಕೇಳಿದರೆ, ಸೊ ಇದನ್ನು ಕೂಡ ನಾವು ನೂರ ಎಂಬತ್ತು ಗುಣಿಸು ಏನು ಮಾಡ್ಬೇಕಂತ ಹೇಳಿದ್ದೆ ನಾನು. ಕಳೆದ ವಿಡಿಯೋ ನೀವು ನೋಡಿಲ್ಲ ಅಂದರೆ ನೋಡಿ, ಮತ್ತೆ ಮತ್ತೆ ನಾನು ಅದನ್ನು ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗಲ್ಲ. ಯಾವ ಪಾಠ ಏನು, ಪದೇ ಪದೇ ಅದೇ ಥರ ವಿಡಿಯೋಗಳು, ಅದೇ ಥರ ಪಾಠಗಳು ತೋರಿಸೋದು, ಆ ಪೇಜ್ ತೋರಿಸೋದು ಆಗುತ್ತೆ. ಸೊ ಏನು ಮಾಡಬೇಕು, ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡ್ಬೇಕಾದ್ರೆ ಫೈವ್ ಬೈ ಏಯ್ಟೀನಿಂದ ಮಲ್ಟಿಪ್ಲೈ ಮಾಡಬೇಕು.
Okay, eighteen ones eighteen ones, ಇಲ್ಲಿ ಜೀರೋ ಇದೆ ಮರಿಬೇಡ್ರಿ. So five tens fifty metre per second ಆಗುತ್ತೆ. ಸೊ ಈ ಫಿಫ್ಟಿ ಮೀಟರ್ ಪರ್ ಸೆಕೆಂಡ್ ಎಲ್ಲಿದೆ? ಇಲ್ಲೇ ಇದೆ. ತುಂಬ ಸಿಂಪಲ್. ಅದೇ ಅಕಸ್ಮಾತ್ ಮೀಟರ್ ಪರ್ ಸೆಕೆಂಡ್ ಕೊಟ್ಟು ಕಿಲೋಮೀಟರ್ ಪರ್ ಅವರ್ ಕೇಳಿದಿದ್ರೆ ಅವರು, ಈಗ ಕಿ ನಾನೇ ಕೇಳ್ಬಿಡ್ತೀನಿ, ಫಿಫ್ಟಿ ಮೀಟರ್ ಪರ್ ಸೆಕೆಂಡ್ ಇದೆ, ಇದನ್ನು ಕಿಲೋಮೀಟ್ರಿಗೆ ಕನ್ವರ್ಟ್ ಮಾಡು ಅಂದರೆ ಫೈವ್ ಬೈ ಟ್ವೆಲ್ ಅಲ್ಲ, ಫೈವ್ ಬೈ ಏಯ್ಟೀನ್ ಅಲ್ಲ, ಏಯ್ಟೀನ್ ಬೈ ಫೈವಿಂದ ಮಲ್ಟಿಪ್ಲೈ ಮಾಡಬೇಕು. ಐದೊಂದಲೇ ಐದು ಹತ್ತಲೇ ಐವತ್ತು, ಹತ್ತೆಂಟ್ಲೆ ಹದಿನೆಂಟು, ಒನ್ ಏಯ್ಟಿ ಬಂತು ನೋಡಿ, ಒನ್ ಏಯ್ಟಿ. ಸೊ ಈ ಥರ ಅಂದರೆ ಏಯ್ಟೀನ್ ಬೈ ಫೈವ್ ಅನ್ನೋದು ದೊಡ್ಡದು ಕನ್ವರ್ಟ್ ಮಾಡಬೇಕಾದ್ರೆ, ಕಿಲೋಮೀಟರ್ ಪರ್ ಅವರಿಗೆ ಕನ್ವರ್ಟ್ ಮಾಡಬೇಕಾದ್ರೆ, ಫೈವ್ ಬೈ ಏಯ್ಟೀನ್ ಅನ್ನೋದು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಮಾಡ್ತಕ್ಕಂಥದ್ದು. ಇನ್ನು ನೀರಿನಲ್ಲಿ ಆಕ್ಸಿಜನ್ ಮತ್ತು ಹೈಡ್ರೋಜನ್ಗಳ ಅನುಪಾತ ಅಂತ ಕೇಳಿದರೆ ಎಚ್ ಟು ಓ ಅಲ್ವಾ? ಎಚ್ ಟು ಓ, ಆಕ್ಸಿಜನ್ ಇರೋದು ಒಂದು, ಹೈಡ್ರೋಜನ್ ಇರೋದು ಎರಡು, ಒನ್ ಇಷ್ಟು ಟೂ ಅಂತ. ಸೊ ಆಪ್ಷನ್ ಒಂದು. ಇನ್ನು ವಿನೇಗರ್ನ ರಾಸಾಯನಿಕ ಹೆಸರು ಅಂತ ಕೇಳಿದ್ದಾರೆ. ಸೊ ವಿನೇಗರ್ನ ರಾಸಾಯನಿಕ ಹೆಸರು ಬಂದು ಅಸಿಟಿಕ್ ಆಮ್ಲ. ಸೊ ಇವು ಕೂಡ ಬಹಳ ಇಂಪಾರ್ಟೆಂಟು, ಇವುಗಳನ್ನು ನೀವು ಕಲಿಬೇಕಾಗುತ್ತೆ. ಕಲ್ಲು ಹೂಗಳಿಂದ ಪಡೆಯಲಾಗುವಂತಹ ನೈಸರ್ಗಿಕ ಸೂಚಕ ಅಂತ ಕೇಳಿದರೆ, ಕಲ್ಲು ಹೂವು ಬಂದು ಯಾವುದಕ್ಕೆ ಇದನ್ನು ಮಾಡ್ತಾರೆ ಅಂದರೆ ಲಿಟ್ಮಸ್ ಕಾಗದವನ್ನು ತಯಾರು ಮಾಡಲಿಕ್ಕೆ, ಅಂದರೆ ಆಮ್ಲನೋ ಪ್ರತ್ಯಾಮ್ಲನೋ ಅಂತ ತಿಳಿಸ್ಲಿಕ್ಕೆ. ಇದ್ರ ಮೇಲೆ ಸಾಕಷ್ಟು ಪ್ರಯೋಗಗಳನ್ನು ಮಾಡಿದ್ದೀನಿ. ಸೊ ಆ ಪ್ರಯೋಗ ಲಿಟ್ಮಸ್ ಕಾಗದವನ್ನು ದಾಸವಾಳದ ಎಲೆಯಿಂದ, ಅರಿಶಿನ ಪುಡಿಯಿಂದ, ಲಿಟ್ಮಸ್ ಕಾಗದದಿಂದ ಆಮ್ಲನೋ ಪ್ರತ್ಯಾಮ್ಲನೋ ಅಂತ ಹೇಳಿ ನಾವು ಕಂಡುಹಿಡಿತೀವಿ ಅಂತ ಹೇಳಿ ಆ ಒಂದು ಚಟುವಟಿಕೆಗಳನ್ನು ಮಾಡಿದ್ದೀವಿ. ಆಮ್ಲ ಪ್ರತ್ಯಾಮ್ಲಗಳನ್ನು ಏಳನೇ ತರಗತಿ ಆರನೇ ತರಗತಿಯಲ್ಲಿ ಸಾಕಷ್ಟು ಪಾಠಗಳು ಬಂದಿದ್ದಾವೆ ಇದ್ರ ಮೇಲೆ. ಸೊ ಹಾಗಾಗಿ ಕಲ್ಲು ಹೂಗಳಿಂದ ನಾವು ಲಿಟ್ಮಸ್ ಕಾಗದವನ್ನು ತಯಾರು ಮಾಡ್ತೀವಿ. ಇನ್ನು ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ತರಗತಿಗಳಲ್ಲಿ ತಿಳಿಸಿದ್ದೀನಿ. ಉಷ್ಣ ಅಂತಕ್ಕಂಥ ಪಾಠದ ಮೇಲೆ ಬರುತ್ತೆ. ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಎಷ್ಟು ಅಂತ, ಮಾನವನ ಉಷ್ಣ ದೇಹದ ಉಷ್ಣತೆ ಎಷ್ಟಿರುತ್ತೆ, ಅದು ಡಿಗ್ರಿ ಸೆಂಟಿಗ್ರೇಡಲ್ಲಿ ಎಷ್ಟಿರುತ್ತೆ, ಫ್ಯಾರನೀಟಲ್ಲಿ ಎಷ್ಟಿರುತ್ತೆ, ಮತ್ತು ಒಂದು ಕ್ಲಿನಿಕಲ್ ಥರ್ಮೋಮೀಟರ್, ಲ್ಯಾಬೊರೇಟರಿ ಥರ್ಮೋಮೀಟರ್ ಇವುಗಳ ವ್ಯಾಪ್ತಿ ಎಷ್ಟು, ಇವೆಲ್ಲವನ್ನು ಕೂಡ ಅಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಏಳನೇ ತರಗತಿ ವಿಜ್ಞಾನ ಪುಸ್ತಕವನ್ನು ನೀವು ಅಭ್ಯಾಸ ಮಾಡಿ. ಬರೀ ಟಿ ಇ ಟಿ ಅಂತ ಟೈಟ್ಲ್ ಹಾಕಿದರೆ ಮಾತ್ರ ಓದಬೇಕು ಅಂತೇನಿಲ್ಲ, ಅಲ್ಲಿ ಆರು ಏಳನೇ ತರಗತಿ ವಿಜ್ಞಾನ ಅಂತ ಇದ್ರೂ ಕೂಡ ನೀವು ಅದನ್ನು ಅಭ್ಯಾಸ ಮಾಡ್ಬೋದು. ಸೊ ಅದು ಸೊ ನಿಮ್ಮ ವಿವೇಚನೆ, ನಿಮ್ಮ ತಿಳುವಳಿಕೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದರೆ ತರ್ಟಿ ಫೈವ್ ಡಿಗ್ರಿಯಿಂದ ಫಾರ್ಟಿ ಟು ಡಿಗ್ರಿ. ಇದೇ ಯಾಕಿರುತ್ತೆ? ಅಷ್ಟರೊಳಗೆ ಇರುತ್ತೆ ಹ್ಯೂಮನ್ ಬಾಡಿ ಟೆಂಪ್ರೇಚರ್ ಅದಕ್ಕೆ. ಸೊ ಇನ್ನು ಮೈನಸ್ ಟೆನ್ ಡಿಗ್ರಿಯಿಂದ hundred and ten degree centigrade ಬಂದು ಇದು laboratory thermometer. Hundred and ten ಡಿಗ್ರಿಗಿಂತ ಯಾಕೆ ಜಾಸ್ತಿ ಇರಲ್ಲ ಸರ್? ಅದಕ್ಕಿಂತ ಜಾಸ್ತಿ ಇದ್ದರೆ ನಾವೇ ಅಲ್ಲಿ ಇರೋಕ್ಕಾಗಲ್ಲ ಅದಕ್ಕೆ. ಸೊ ಮೈನಸ್ ಇದ್ದರೆ ಅದು ಅಷ್ಟೇ ರೇಂಜ್ ಅಷ್ಟೇ. ಲ್ಯಾಬೊರೇಟರಿಯಲ್ಲಿ ಅದಕ್ಕಿಂತ ಕಡಿಮೆ ಟೆಂಪ್ರೇಚರನ್ನು ತಯಾರು ಮಾಡೋದು ಕಷ್ಟ, ಬಟ್ ಅಷ್ಟಿದ್ರೆ ತುಂಬ ಸೂಕ್ತ. ಇದು ಲ್ಯಾಬೊರೇಟರಿ. ಬಟ್ ನಮಗೆ ಬೇಕಾಗಿರೋ ಉತ್ತರ ಇದು thirty five degree to forty two degree ವೈದ್ಯಕೀಯ. ಸಮುದ್ರದ ನೀರಿನ ಉಪ್ಪನ್ನು ಪಡೆಯುವ ವಿಧಾನ ಇದನ್ನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಆವೀಕರಣ ಅಂತ. ಮಳೆ ಆಗ್ತಕ್ಕಂಥದ್ದು ಸಾಂದ್ರೀಕರಣದಿಂದ, ಸೋಸುವಿಕೆ ಇದು ಬೇರ್ಪಡಿಸುವಿಕೆ ವಿಧಾನ ಆಲ್ರೆಡಿ ಕಳೆದ ತರಗತಿ ಹೇಳಿದ್ದೀನಿ. ಉತ್ಪತನ ಅಂತ ಹೇಳಿದರೆ ಇದು ಕರ್ಪೂರ, ಸೊ ಅಯೋಡಿನ್ ಇವೆಲ್ಲವೂ ಕೂಡ ದ್ರವ ರೂಪಕ್ಕೆ ಬರದೆ ಡೈರೆಕ್ಟಾಗಿ ಅನಿಲ ರೂಪಕ್ಕೆ ಹೋಗ್ತವೆ. ಸೊ ಅದನ್ನು ಉತ್ಪತನ ಅಂತ ನಾವು ಹೇಳ್ತೀವಿ. ಇನ್ನು ಸಲ್ಫ್ಯೂರಸ್ ಸಲ್ಫ್ಯೂರಸ್ ಆಮ್ಲದ ರಾಸಾಯನಿಕ ಸೂತ್ರ. ಸೊ ಇದು ಸಲ್ಫ್ಯೂರಿಕ್ ಆಮ್ಲ ಅಲ್ಲ, ಸಲ್ಫ್ಯೂರಸ್ನ ರಾಸಾಯನಿಕ ಸೂತ್ರ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದರೆ H two S O three. H two S O four ಬಂದು ಸಲ್ಫ್ಯೂರಿಕ್ ಆಮ್ಲದ ರಾಸಾಯನಿಕ ಸೂತ್ರ. ಸೊ ನಾನು ಕಳ ನಿನ್ನೆ ಡಾಕ್ಟರ್ ಬ್ರೋ ವಿಡಿಯೋ ಇಂಡೋನೇಷ್ಯಾದಲ್ಲಿ ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿದ್ರು ಅವರು, ಜತರ್ಕಾ I think. ಆ ಒಂದು ಪ್ಲೇಸಲ್ಲಿ ಈ ಸಲ್ಫ್ಯೂರಿಕ್ ಆ್ಯಸಿಡ್ನ ಒಂದು ಕೆರೆನ ನೋಡಿದೆ ನಾನು. ಅಂದರೆ ಜ್ವಾಲಾಮುಖಿ ಸ್ಫೋಟ ಆಗಿ ಅಲ್ಲಿ ಬರುವಂಥ ಅನಿಲಗಳೆಲ್ಲ ಸೇರಿ ಅಲ್ಲಿ ಒಂದು ಆ್ಯಸಿಡ್ ಲೇಕ್ ಉತ್ಪತ್ತಿಯಾಗಿದೆ. ಅದರಲ್ಲಿ ಏನಾದ್ರು ಸ್ನಾನ ಮಾಡಿದ್ರೆ ಅವತ್ತೇ ಲಾಸ್ಟ್ ಸುಟ್ಟು ಬೂದಿ. ಅಂತಹ ಸ್ಥಳವನ್ನು ಅವರು ತೋರಿಸಿದ್ದಾರೆ. ಡಾಕ್ಟರ್ ಬ್ರೋ ಅವರು ಏನೋ ನಿನ್ನೆ video I think two days ago ಹಾಕಿದ್ದಾರೆ ಅದನ್ನು. ನೀವೊಂದ್ಸರಿ ನೋಡಿ, ಇಂಡೋನೇಷ್ಯಾ ಜತರ್ಕ ಒಂದು ಪ್ರದೇಶದಲ್ಲಿ ತುಂಬ ವಾಲ್ಕೆನೋ ಎರಪ್ಷನ್ ಆಗಿ ವಾಲ್ಕೆನೋ ಇಂದ ಅಲ್ಲಿ ಬರುವಂತಹ ಒಂದು ಸಲ್ಫ್ಯೂರಿಕ್ ಆ್ಯಸಿಡ್ ಏನಿದೆ ಅಲ್ಲಿ ಒಂದು ಕೆರೆನೇ ಉತ್ಪತ್ತಿ ಆಗ್ಬಿಟ್ಟಿದೆ. ನೀವೊಂದ್ಸರಿ ನೋಡ್ಬೋದು. ಸೊ ಇದು ಸಲ್ಫ್ಯೂರಿಕ್ ಆ್ಯಸಿಡ್ ಅಲ್ಲ, ಸಲ್ಫರಸ್ ಆಮ್ಲ. ಹಾಗಾಗಿ H two S O three ಅದಕ್ಕೆ ಸರಿಯಾದ ಉತ್ತರ. ಇನ್ನು ನೀಲಿ ಮೈಲು ತುತ್ತ ಇದರ ರಾಸಾಯನಿಕ ಹೆಸರೇನು ಅಂತ ಕೇಳಿದ್ದಾರೆ. ಸೊ ಇದು ನೀಲಿ, ಇದರ ಒಂದು ರಾಸಾಯನಿಕ ಹೆಸರು ಬಂದು ಸರಿಯಾದ ಉತ್ತರ ತಾಮ್ರದ ಸಲ್ಫೇಟ್. ತಾಮ್ರ ನೀಲಿ ಬಣ್ಣ ಅಲ್ವಾ, ಸೊ ಹಾಗಾಗಿ ಅಲ್ಲಿ ನೀವು ಅದನ್ನು ಗೆಸ್ ಮಾಡ್ಬೋದು. ಇನ್ನು ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಏನಂತ ಕರೀತಾರೆ? ಸೊ ಒಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಪ್ಲೇಸಲ್ಲಿ ಕಂಡುಬರುವ ಸ್ಥಳೀಯ ಪ್ರಭೇದಗಳು ಅಂತ ಕರೀತಾರೆ. ಇನ್ನು ಇವುಗಳ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಅಪಾಯದ ಅಂಚಿನಲ್ಲಿರುವ ಪ್ರಭೇದಗಳು ಅಂದ್ರೆ ಏನು ಅಂದರೆ ತುಂಬ ಎಂಡೇಂಜರ್ಡ್ ಸ್ಪೀಸೀಸ್ ಅಂತ, ಈಗ ಆಲ್ರೆಡಿ ಹೋಗಿರವು, ಅಳಿದು ಹೋದ ಆದ್ಯ ಪ್ರವರ್ತಕ ಪ್ರಭೇದಗಳು. ಸೊ ಅವಕ್ಕೆ ಹೆಚ್ಚಿನ ಗಮನ ಕೊಡಬೇಕಾಗಿರ್ತಕ್ಕಂಥವು ಅಂತ. ಇನ್ನು ಗ್ರಂಥಿಗಳ ಬಗ್ಗೆ ಒಂದು ಪ್ರಶ್ನೆ ಬಂದಿದೆ, ಅಡ್ರಿನಲ್ ಗ್ರಂಥಿಯ ಕಾರ್ಯವೇನು ಅಂತ. ಸೊ ಈ ಒಂದು ಬೆಳವಣಿಗೆಯನ್ನು ನಿಯಂತ್ರಿಸುತ್ತೆ, ರಕ್ತದ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತೆ. ಸೊ ಇದು ಇನ್ಸುಲಿನ್ನು, ಹಾಗಾಗಿ ಬರಲ್ಲ. ಬೆಳವಣಿಗೆಯನ್ನು ನಿಯಂತ್ರಿಸ್ತಕ್ಕಂಥದ್ದು ಯಾವುದು? ಪಿಟ್ಯುಟರಿ ಗ್ರಂಥಿ. ಇನ್ನು ರಕ್ತನಾಳಗಳಲ್ಲಿ ಸಮತೋಲನ ಸಮರ್ಪಕವಾಗಿ ನಿಯಂತ್ರಿಸುತ್ತೆ, ಪ್ರೌಢಾವಸ್ಥೆಯಲ್ಲಿ ಪ್ರಾರಂಭದ ದೇಹದಲ್ಲಿ ಬದಲಾವಣೆಗಳನ್ನು ಪ್ರಚೋದನೆ ಕೊಡುತ್ತೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸೊ ಸರಿಯಾದ ಉತ್ತರ ರಕ್ತದಲ್ಲಿನ ಲವಣಗಳ ಸಮತೋಲನವನ್ನು ಸಮರ್ಪಕವಾಗಿ ನಿಯಂತ್ರಣವನ್ನು ಮಾಡುತ್ತೆ. ಸೊ ಇದು ಗ್ರಂಥಿಗಳ ಬಗ್ಗೆ, ಇದು ಟೆಂತ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಗಳಲ್ಲಿ ನೀವು ಇದನ್ನು ನೋಡ್ಬೋದು. ಯಾವ್ಯಾವ ಗ್ರಂಥಿ ಏನೇನು ಕೆಲಸ ಮಾಡುತ್ತೆ, ತುರ್ತು ಪರಿಸ್ಥಿತಿ ಹಾರ್ಮೋನ್ ಅಂದ್ರೇನು, ಬೆಳವಣಿಗೆ ಹಾರ್ಮೋನ್ ಅಂದ್ರೇನು, ಥೈರಾಯ್ಡ್ ಗ್ರಂಥಿ ಏನು ಕೆಲಸ ಮಾಡುತ್ತೆ, ಈ ಅಡ್ರಿನಲ್ ಗ್ರಂಥಿ ಎಲ್ಲಿರುತ್ತೆ, ಮೂತ್ರಪಿಂಡಗಳ ಮೇಲ್ಭಾಗದಲ್ಲಿರುತ್ತೆ. ಸೊ ಇದೆಲ್ಲವನ್ನು ಕೂಡ ನೀವಲ್ಲಿ ಅಭ್ಯಾಸ ಮಾಡ್ಬೋದು. ಸೊ ರಕ್ತದಲ್ಲಿ ಲವಣಗಳ ಸಮತೋಲನವನ್ನು ಸಮರ್ಪಕವಾಗಿ ನಿಯಂತ್ರಣ ಮಾಡೋದು ಅಡ್ರಿನಲ್ ಗ್ರಂಥಿಯ ಕಾರ್ಯ. ನೆಕ್ಸ್ಟ್, ಆಕ್ಸಿಜನ್ ಸಹಿತ ಉಸಿರಾಟದ ಅಂತಿಮ ಉತ್ಪನ್ನಗಳು. ಸೊ ಆಕ್ಸಿಜನ್ ಸಹಿತ ಉಸಿರಾಟ, ಸೊ ಯಾವುದು, ಅದಕ್ಕೆ ಬರುವಂತಹ ಉತ್ಪನ್ನಗಳು ಯಾವುದು? ನಾವು ಮಾಡುವಂಥದ್ದು ಅದೇ ಉಸಿರಾಟನೇ. ಸೊ ಏನೇನು ಬಿಡ್ತೀವಪ್ಪ ಹೊರಗಡೆ ನಾವು? ನೀರು ಹೋಗುತ್ತೆ, ನಮ್ಮ ಶಕ್ತಿನೂ ಹೋಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಬರುತ್ತೆ. ಸೊ ಶಕ್ತಿ ಎಲ್ಲೂ ಹೋಗಲ್ಲ, ನಮ್ಮ ದೇಹಕ್ಕೆ ಸೇರ್ಕೊಳ್ಳುತ್ತದು. ಸೊ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ, ಇದು ಆಕ್ಸಿಜನ್ ಸಹಿತ ಉಸಿರಾಟದ ಅಂತಿಮ ಉತ್ಪನ್ನಗಳು. ಆಕ್ಸಿಜನ್ ರಹಿತ ಉಸಿರಾಟ ಅಂತ ನಿಮ್ಮನ್ನು ಕೇಳಿದರೆ ಅಲ್ಲಿ ಬಂದು ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ಉತ್ಪತ್ತಿ ಆಗುತ್ತೆ. ಸೊ ಲ್ಯಾಕ್ಟಿಕ್ ಆಮ್ಲ ಅಲ್ಲಿ ಉತ್ಪತ್ತಿ ಆಗುತ್ತೆ. ತುಂಬ ಜನ ಮೊಣಕಾಲು ನೋವು ಅದೆಲ್ಲ ಬರೋದ್ರಿಂದ ಅದು ಆ ಪಾಠ ಕೂಡ ನಿಮಗೆ ಸೆವೆಂತಲ್ಲೇ ಸಿಗುತ್ತೆ. ಸೊ ನೀವು ಅದನ್ನು ಅಭ್ಯಾಸ ಮಾಡ್ಬೋದು. ಇನ್ನು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಗಳು ಯಾವ್ಯಾವು? ಸೊ ಈ ಬ್ಯಾಕ್ಟೀರಿಯಾದಿಂದ ಅನೇಕ ರೋಗಗಳು ಉಂಟಾಗ್ತವೆ ಸರ್, ಯಾವುದಂತ ಹೇಳಿ? ಹಾಗಲ್ಲ, ಕಾಲರ ಮತ್ತು ಕ್ಷಯ ರೋಗಗಳು. ಸೊ ಇವು ವಿಬ್ರಿಯೋ ಕಾಲರೆ ಅಂತಕ್ಕಂಥ ಬ್ಯಾಕ್ಟೀರಿಯಾ, ಟ್ಯೂಬರ್ಕ್ಯುಲೋಸಿಸ್ ಅಂತಕ್ಕಂತಹ ಒಂದು ಇನ್ನೊಂದು ಬ್ಯಾಕ್ಟೀರಿಯಾ, ಇವೆರಡು ಕ್ಷಯ ಮತ್ತು ಕಾಲರ ರೋಗವನ್ನು ಉತ್ಪತ್ತಿ ಮಾಡ್ತವೆ. ಸೊ ನೆಕ್ಸ್ಟ್, ಹದ್ದಿನ ಸರಾಸರಿ ಜೀವಿತಾವಧಿ ಎಷ್ಟು? ಸೊ ಹದ್ದಿನ ಸರಾಸರಿ ಜೀವಿತಾವಧಿ ಬಂದು ಇಪ್ಪತ್ತು ವರ್ಷ, ಟ್ವೆಂಟಿ ಇಯರ್ಸ್ ಇರುತ್ತೆ ಅದು. ಓಕೆ, ಏಕವಾರ್ಷಿಕ ಸಸ್ಯ ಯಾವುದು ಅಂತ ಹೇಳಿ ಪ್ರಶ್ನೆ ಕೇಳಿದರೆ ಇವೆಲ್ಲ ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ನೀವು ಅಂದರೆ ಜನರಲ್ ಆಗಿ ಅಭ್ಯಾಸ ಮಾಡ್ಬೋದು. ಇದು ಶುಂಠಿ. ಸೊ ಕಬ್ಬು ಅಂತ ಅಂತಾರೆ. ಈಗ ನಾವಿಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಭಾಳ ಬೆಳೆಯೋದ್ರಿಂದ ಕಬ್ಬು ಅಂತಾರೆ, ಮಂಡ್ಯದಲ್ಲಿ ಕಬ್ಬು ಅಂತಾರೆ. ಒಂದು ವರ್ಷಕ್ಕೆ ಬರುತ್ತಲ್ಲ ಸರ್ ಅದು ಅಂತಾರೆ. ಆದರೆ ಒಂದೇ ವರ್ಷಕ್ಕೆ ಅದು ತೆಗಿಯಲ್ಲ, ಅದ್ರ ಬುಡ ಇಟ್ಕೊಂಡು ಮತ್ತೊಂದು ವರ್ಷ ಬೆಳೆ ತೆಗಿತಾರೆ. ಹಾಗಾಗಿ ಏಕವಾರ್ಷಿಕ ಅಂತ ನಾವು ಅದನ್ನ ಹೇಳಲ್ಲ. ಹತ್ತಿ ಬಿಡಿಸ್ತಾರೆ, ಮತ್ತೊಂದು ಸರಿ ಎರಡನೇ ಬೀಡು ಬಿಡಿಸ್ಕೋತಾರೆ. ಎಲೆಕೋಸು ಇವನ್ನ ಏಕವಾರ್ಷಿಕ ಅಂತ ಹೇಳೋದಿಲ್ಲ. ಸೊ ಶುಂಠಿ ಇದು ಏಕವಾರ್ಷಿಕ ಅಂತ ನಾವು ಹೇಳ್ತೀವಿ. ಸೊ ನೆಕ್ಸ್ಟ್, ಹೊಂದಾಣಿಕೆ ಮಾಡಿ ಕಾಲಮ್ ಒಂದು ಕಾಲಮ್ ಎರಡು ಅಂತ ಹೇಳ್ತಾ ಇದ್ದಾರೆ. ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬುಗಳು. ಸೊ ಕಾರ್ಬೋಹೈಡ್ರೇಟನ್ನು ನಾವು ಏನಂತ ಕರಿತೀವಿ ಅಂತ ಇಲ್ಲಿ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರವನ್ನು ನೋಡೋದಾದರೆ ಇದಕ್ಕೆ ಕಾರ್ಬೋಹೈಡ್ರೇಟ್ಗಳು ಅಂದರೆ ಇದು ಸಕ್ಕರೆ, ಪ್ರೋಟೀನ್ಗಳು ಅಂತ ಹೇಳಿದರೆ ಅದು ಅಮೈನೋ ಆಮ್ಲಗಳು, ಇನ್ನು ಕೊಬ್ಬು ಅಂದರೆ ಕೊಬ್ಬಿನ ಆಮ್ಲಗಳು. ಸೊ ಆಪ್ಷನ್ ಎ ಸರಿಯಾದ ಉತ್ತರ. ಕೊಬ್ಬು ಕೊಬ್ಬಿನ ಆಮ್ಲ, ಪ್ರೋಟೀನ್ ಅಮೈನೋ ಆಮ್ಲ, ಕಾರ್ಬೋಹೈಡ್ರೇಟ್ ಗ್ಲೂಕೋಸ್ ಅಥವಾ ಸಕ್ಕರೆ. ನೆಕ್ಸ್ಟ್, ವಸ್ತು ಆವೇಶಪೂರಿತವಾಗಿದೆಯೇ ಇಲ್ಲವೇ ಎಂಬುದನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ ಯಾವುದು? ಯಾವುದು? ಎಸ್, ವಿದ್ಯುತ್ ದರ್ಶಕ. ಆಪ್ಷನ್ ಫೋರ್ ಸರಿಯಾದ ಉತ್ತರ. ಇನ್ನು ವಿಜ್ಞಾನ ವಸ್ತು ಪ್ರದರ್ಶನ ಪ್ರಚೋದಿಸುವುದು ಏನನ್ನ? ಇದು ಬೆಡಗಾಗಿಗೆ ಸಂಬಂಧಪಟ್ಟಿದ್ದಂಥ ಪ್ರಶ್ನೆಗಳಿವು. ಏನು ವಿಜ್ಞಾನ ವಸ್ತು ಪ್ರದರ್ಶನದಿಂದ ಏನಾಗುತ್ತೆ ಅಂತ ಹೇಳಿದರೆ ಸೃಜನಶೀಲತೆ ಮತ್ತು ಸಂಶೋಧನಾ ಪ್ರವೃತ್ತಿ ಮಕ್ಕಳಲ್ಲಿ ಬರುತ್ತೆ. ನೆಕ್ಸ್ಟ್, ಬೋಧನಾ ಕಲಿಕಾ ಪ್ರಕ್ರಿಯೆಯ ಮೂರು ಘಟಕಗಳು ಯಾವ್ಯಾವು? ಬೋಧನಾ ಕಲಿಕಾ ಪ್ರಕ್ರಿಯೆಯ ಮೂರು ಘಟಕಗಳು ಯಾವ್ಯಾವು? ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದರೆ ಮೌಲ್ಯಮಾಪನ ಬರಬೇಕು, ಪಠ್ಯಕ್ರಮ ಬರಬೇಕು, ಉದ್ದಿಷ್ಟಿಕೆಗಳು ಬರಬೇಕು.
ಅಂದರೆ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ, ಪ್ರಶಂಸೆ, ಆಸಕ್ತಿ ಇತ್ಯಾದಿಗಳು. ಸೊ ಉದ್ದಿಷ್ಟಿಕೆಗಳು, ಪಠ್ಯಕ್ರಮ, ಮೌಲ್ಯಮಾಪನ. ಸೊ ಈ ಥರ ಬರುತ್ತೆ, ಉದ್ದಿಷ್ಟಿಕೆಗಳು, ಪಠ್ಯಕ್ರಮ, ಮೌಲ್ಯಮಾಪನ. ಓಕೆ, ಸೊ ಇದನ್ನು ನೀವು ತಿಳ್ಕೋಬೇಕು. ಇದು ಪಟ್ ಕಲಿಕಾ ಬೋಧನಾ ಪ್ರಕ್ರಿಯೆಯ ಪ್ರಮುಖ ಘಟಕಗಳಿವು. ಇನ್ನು ಕಾರ್ಯಪೂರ್ವ ಹಂತ ಅಂತ ಕೇಳಿದರೆ, ಸೊ ಈ ಕಾರ್ಯಪೂರ್ವ ಹಂತಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಯಾವ ವರ್ಷ ಇದೆ ಅಂತ ಕೇಳಿದ್ದಾರೆ. ಸೊ ಕಾರ್ಯಪೂರ್ವ ಹಂತ ಬಂದು ಇದು ಪ್ರಮುಖವಾಗಿ ಎರಡರಿಂದ ಏಳು ವರ್ಷ ವಯಸ್ಸಿಗೆ ಬರುತ್ತೆ. ಇನ್ನು ಎನ್ ಸಿ ಎಫ್ ಎರಡು ಸಾವಿರದ ಐದರಲ್ಲಿ ಶಿಫಾರಸು ಶಿಫಾರಸಿನಲ್ಲಿ ಶಿಕ್ಷಣಕ್ಕೆ ಶಿಕ್ಷಣ ಪಲ್ಲಟಗಳಿಂದ ಬದಲಾಗಬೇಕಾದದ್ದು ಶಿಕ್ಷಕ ಕೇಂದ್ರಿತ ಸ್ಥಿರ ವ್ಯವಸ್ಥೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತಂದರೆ ಕಲಿಕಾರ್ಥಿ ಕೇಂದ್ರಿತ ನಮ್ಯ ಪ್ರಕ್ರಿಯೆದೆಡೆಗೆ ಬದಲಾಗಬೇಕು ಅಂತಕ್ಕಂಥದ್ದು, ಆಪ್ಷನ್ ಫೋರ್. ಇನ್ನು ಆಕ್ಷನ್ ರಿಸರ್ಚ್ ಬಗ್ಗೆ ಒಂದು ಪ್ರಶ್ನೆ ಬಂದಿದೆ. ಕ್ರಿಯಾ ಸಂಶೋಧನೆ ಪ್ರಕ್ರಿಯೆಯಲ್ಲಿ ದತ್ತಾಂಶವನ್ನು ಸಂಗ್ರಹಿಸಿ ಮತ್ತು ವಿಶ್ಲೇಷಿಸಿ ಕಾರ್ಯಗತಗೊಳಿಸುವ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಆ ಒಂದು ಹಂತ ಬಂದು ಅನುಷ್ಠಾನ ಹಂತ, ಕೊನೆಯದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಸೊ ಇಲ್ಲಿ ವಿನಿಡಿಯಂನ ವಿವಿಧ ಉತ್ಕರ್ಷಣ ಸ್ಥಿತಿಗಳ ಗುಣಗಳನ್ನು ಕಲಿಯುವ ಸಂದರ್ಭದಲ್ಲಿ ವಿದ್ಯಾರ್ಥಿ ವಿನಿಡಿಯಂನ ಒಂದು ಉತ್ಕರ್ಷ ಉತ್ಕರ್ಷಣ ಸ್ಥಿತಿಯಿಂದ ಮತ್ತೊಂದು ಉತ್ಕರ್ಷಣ ಸ್ಥಿತಿಗೆ ಬದಲಾಗುವಲ್ಲಿ ನಿರ್ದಿಷ್ಟ ವಿನ್ಯಾಸ ಮತ್ತು ಬಣ್ಣಗಳ ಬದಲಾವಣೆಯನ್ನು, ಸೊಬಗನ್ನು ಗಮನಿಸ್ತಾನೆ. ಅಲ್ಲಿ ಸೊಬಗು ಅನ್ನೋ ಒಂದು ವರ್ಡ್ ಇದೆ, ಆ ಒಂದು ಬ್ಯೂಟಿಯನ್ನು ಅವನು ಗಮನಿಸ್ತಾನೆ. ಇಲ್ಲಿ ವಿದ್ಯಾರ್ಥಿ ಏನು ಪೋಷಿಸಲ್ಪಡುವುದು? ಸೃಜನಾತ್ಮಕ ಬೌದ್ಧಿಕತೆ, ಅರಿವಿನ ಸಂಘರ್ಷ, ಸೌಂದರ್ಯ ಪ್ರಜ್ಞೆ, ಗೊಂದಲ. ಅಲ್ಲಿ ಆ ಒಂದು ಸೊಬಗು ಅನ್ನೋ ವರ್ಡಲ್ಲಿ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಇದಕ್ಕೆ ಸರಿಯಾದ ಉತ್ತರ ಸೌಂದರ್ಯ ಪ್ರಜ್ಞೆ. ಸೊ ಕಲರ್ ಐಡೆಂಟಿಫಿಕೇಶನ್ ಮಾಡ್ತಿದ್ದಾನಲ್ಲಿ, ಸೊ ಹಾಗಾಗಿ ಅವನಲ್ಲಿ ಒಂದು ಸೌಂದರ್ಯ ಪ್ರಜ್ಞೆ ಇದೆ ಅಂತಕ್ಕಂಥದ್ದು ನಮಗಿಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಸಿ ಎಲ್ ಎ ವಿಧಾನವು ವಿದ್ಯಾರ್ಥಿ ಕಲಿಯುವವರಲ್ಲಿ ವಿದ್ಯಾರ್ಥಿಗಳಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಸಮಗ್ರ ರೀತಿಯಲ್ಲಿ ಅಭಿವೃದ್ಧಿಪಡಿಸುತ್ತದೆ. ಇಲ್ಲಿ ಸಿ ಎಲ್ ಎ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಸಿ ಎಲ್ ಎ ಅಂದರೆ ಏನಪ್ಪಾ? ಇದು ನಮಗೆ ಬುನಾದಿ ತರಬೇತಿಯಲ್ಲಿ ಹೇಳಿದ್ರು, ಸಹಭಾಗಿ ಕಲಿಕಾ ವಿಧಾನ. ಅಂದರೆ ಸರಿಯಾದ ಉತ್ತರ ಸಹಭಾಗಿ ಕಲಿಕಾ ವಿಧಾನ ಅಂತ. ಕೊನೆಯ ಪ್ರಶ್ನೆ, ಭಾಷೆಯ ಸ್ವ ಸ್ವಾಧೀನ ಮತ್ತು ಅಭಿವ್ಯಕ್ ಅಭಿವೃದ್ಧಿಯ ಅತ್ಯಂತ ನಿರ್ಣಾಯಕ ಅವಧಿ ಯಾವುದು ಅಂತ. ಯಾವುದು ಅತ್ಯಂತ ನಿರ್ಣಾಯಕ ಅವಧಿ ಬಂದು ಭಾಷೆಯ ಸ್ವಾಧೀನ ಮತ್ತು ಅಭಿವೃದ್ಧಿಯ ಅತ್ಯಂತ ನಿರ್ಣಾಯಕ ಅವಧಿ ಬಂದು ಬಾಲ್ಯಾವಸ್ಥೆ. ತುಂಬ ಸಿಂಪಲ್ ಆದ ಪ್ರಶ್ನೆ. ಈ ಕೆಲವೊಂದು ಪ್ರಶ್ನೆಗಳು ನಮಗೆ ಯಾವುದೇ ಥರದ ಬೌದ್ಧಶಾಸ್ತ್ರ ಬೋಧನಾಶಾಸ್ತ್ರ ಪಠ್ಯಪುಸ್ತಕಗಳನ್ನು ಓದಿರೂ ಸಿಗಲ್ಲ. ಯಾಕೆ ಅಂದರೆ ಅದು ನಮ್ಮ ನಾಲೆಡ್ಜು, ನಮ್ಮ ತಿಳುವಳಿಕೆಯನ್ನು ಅನ್ವಯಿಸುವಂಥ ಪ್ರಶ್ನೆಗಳು ಕೇಳಿರ್ತಾರೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ದಯವಿಟ್ಟು ನೀವು ಸೈನ್ಸ್ ಅಥವಾ ಇ ವಿ ಎಸ್ ಅಥವಾ ಜಿ ಕೆ ಓದುವಾಗ ಆರು ಏಳು ಎಂಟು ಒಂಬತ್ತು ಹತ್ತನೇ ತರಗತಿಯ ಪಠ್ಯಪುಸ್ತಕಗಳನ್ನು, ವಿಜ್ಞಾನ ಪುಸ್ತಕಗಳನ್ನು ಓದಿ ಒಂದಷ್ಟು ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಕ್ಲಾಸ್ಗಳನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಅವುಗಳನ್ನು ಕೂಡ ನೋಡಿ. ಧನ್ಯವಾದಗಳು.